ನಗುವ ನಮ್ಮ ಜಮಾನ, ನಗಿಸೋ ನಮ್ಮ ಜನ,
ಓ ಗಣೇಶ, ಓ ಗಣೇಶ,
ಗಣಪತಿ ಬಪ್ಪ ಮೋರಿಯ.
Dasarahalli ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಮುಖಂಡರಾದ ಡಾಕ್ಟರ್ ಎಸ್ ಮಂಜುನಾಥ್ ಎಬಿಬಿ ಅವರು ಕ್ಷೇತ್ರದಾದ್ಯಂತ ಸಂಚಾರ ಮಾಡಿ ಅನೇಕ ಕಡೆ ವಿಘ್ನ ವಿನಾಯಕನ ದರ್ಶನ ಪಡೆದರು. ಸಿಜಿ ಗೆಳೆಯರ ಬಳಗದಿಂದ ನಡೆದ 13ನೇ ವರ್ಷದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅನೇಕ ಮನೋರಂಜನಾ ಕಾರ್ಯಕ್ರಮಗಳನ್ನು ವೀಕ್ಷಣೆ ಮಾಡಿದ್ರು. ಏಕದಂತ ವಿನಾಯಕ ಗೆಳೆಯರ ಬಳಗ ಇಸ್ಮಾಯಿಲ್ ತೋಟ, ಬಾಗಲಗುಂಟೆ ಅಂದಾನಪ್ಪ ಬಡಾವಣೆ, ಎಂಇಐ ಬಡಾವಣೆ, Dasarahalli ಯ ಕಲ್ಯಾಣ ನಗರದ ಅಶ್ವತ್ಥಕಟ್ಟೆ ವಿನಾಯಕ, Dasarahalli ಯ ಕಾಳಹಸ್ತಿ ನಗರ, ಪೆಪ್ಸಿ ಗೌಡನ್ ಹೊಸ ಬಡಾವಣೆಯ ವಿನಾಯಕ, ಬಾಗಲಗುಂಟೆ ಕರೇಕಲ್ಲು ವಿನಾಯಕ, ಬಾಗಲಗುಂಟೆ ವಿನಾಯಕ ನಗರ, ಚಿಕ್ಕಸಂದ್ರ, ಮಹಾಲಕ್ಷ್ಮಿ ನಗರ ಸೇರಿದಂತೆ ಅನೇಕ ಕಡೆಗಳಲ್ಲಿ ಗಣೇಶ ಉತ್ಸವದಲ್ಲಿ ಪಾಲ್ಗೊಂಡು ಮಾದರಿಯಾಗಿದ್ದಾರೆ. ಅದು ಅಲ್ಲದೆ ಗಣೇಶನನ್ನ ಕೂರಿಸುವ ಯುವಕರಿಗೆ ಪ್ರೋತ್ಸಾಹ ನೀಡಿದ್ದಾರೆ. ಒಟ್ಟಿನಲ್ಲಿ Dasarahalli ಸರಳ ಜೀವನ ಹಾಗೂ ಸಾಮಾಜಿಕ ಕಾರ್ಯದಲ್ಲಿ ಉತ್ತಮ ಕೆಲಸ ಮಾಡುತ್ತಿರುವ ಮಂಜುನಾಥ್ ಎಬಿಬಿ ಅವರಿಗೆ ಗಣೇಶನ ಆಶೀರ್ವಾದ ಇರಲಿ ಎಂದು ಅಭಿಮಾನಿಗಳು ಹಾರೈಸಿದ್ದಾರೆ.